ಸಾವಿರದ ಒಂಬೈನೂರ ಎಂಬತ್ತ ಒಂದರಿಂದ ಸಾವಿರದ ಒಂಬೈನೂರ ತೊಂಬತ್ತ ಏಳರ ತನಕ ಚಿನ್ನದ ಅಂಬಾರಿಯನ್ನು ಹೊತ್ತು ಗಜ ಗಾಂಭೀರ್ಯದಿಂದ ದ್ರೋಣ ಸಾಗ್ತಾನೆ. ಇಷ್ಟೆಲ್ಲ ಸಾಧನೆಗಳು ಮಾಡಿದ್ರೂ ಸಹ ದ್ರೋಣನಿಗೆ ಇನ್ನೂ ಅಂಬಾರಿ ಓಡ್ತಕ್ಕಂಥ ಶಕ್ತಿ ಮತ್ತೆ ವಯಸ್ಸಿರುತ್ತೆ, ಆದರೆ ಆಯಸ್ಸು ಇರಲಿಲ್ಲ ಅನ್ಕೊಳ್ತೀನಿ. ಹಾಯ್ ಹೆಲೋ ನಮಸ್ಕಾರ, ನಾನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಿದವನೇ ದ್ರೋಣ. ಹಾಗಾದ್ರೆ ದ್ರೋಣನ ಜೀವನ ಚರಿತ್ರೆ ಏನು? ಮೊದಲು ಪುಂಡಾನೆ ಆಗಿದ್ದ ದ್ರೋಣ ನಂತರ ಅಂಬಾರಿ ವೀರನಾಗಿ ಬದಲಾಗಿದ್ದಾದ್ರೂ ಹೇಗೆ? ಮತ್ತೆ ಇಷ್ಟು ಸಾಧನೆಗಳನ್ನ ಮಾಡಿದರೂ ಸಹ ದ್ರೋಣನ ಅಂತಿಮ ದಿನಗಳು ಹೇಗಿತ್ತು ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ನಿಮಗೇನಾದ್ರೂ ಅನುಮಾನಗಳಿದ್ರೆ ಸೊ ನಮ್ಮ ದುನಿಯಾ ನಮ್ಮ ಇಷ್ಟ ಅಂತ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಅದರಲ್ಲಿ ನೀವು ಪ್ರಶ್ನೆಗಳನ್ನ ಕೇಳ್ಬೋದು. ಗಜ ಗಾಂಭೀರ್ಯಕ್ಕೆ ನಾಮಾಂಕಿತನಾದ ದ್ರೋಣ ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತ ಆರು. ಹಾಗೆ ಆರಂಭದಲ್ಲಿ ದ್ರೋಣ ಎಲ್ಲ ಆನೆಗಳಂತೆ ಪುಂಡಾನೆ ಆಗಿರ್ತಾನೆ. ಅದರ ಅರ್ಥ ಸೊ ನೇರವಾಗಿ ರೈತರ ತೋಟಗಳಿಗೆ ನುಗ್ಗಿ ಅಲ್ಲಿ ದಾಂಧಲೆ ಮಾಡ್ತಾ ಇರ್ತಾನೆ. ಸೊ ಇದರಿಂದ ರೈತರಿಗೆ ಹಾಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದ್ರೋಣ ದೊಡ್ಡ ತಲೆನೋವಾಗಿ ಬದಲಾಗಿರ್ತಾನೆ. ಈ ಒಂದು ಕಾರಣದಿಂದ ದ್ರೋಣನನ್ನ ಏನಾದರೂ ಮಾಡಿ ಹಿಡಿಲೇಬೇಕು ಅಂತ ಅರಣ್ಯ ಇಲಾಖೆ ನಿರ್ಧಾರ ಮಾಡುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಎಚ್ ಡಿ ಕೋಟೆಯ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ದ್ರೋಣನನ್ನ ಕೆಡ್ಡ ಆಪರೇಷನ್ ಮುಖಾಂತರ ಸೆರೆ ಹಿಡಿತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ದ್ರೋಣ ಸೆರೆ ಸಿಕ್ಕ ನಂತರ ಅವನ ವರ್ತನೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಅನ್ನೋದು ಆಗ್ಲಿಲ್ಲ. ಆಗ ಮತ್ತೆ ದ್ರೋಣನಿಗೆ ಮಾವುತರನ್ನ ಬದಲಾಯಿಸ್ತಾ ಹೋಗ್ತಾರೆ. ಸೊ ಎಷ್ಟೇ ಮಾವುತ ಬದಲಾದರೂ ಸಹ ದ್ರೋಣನ ವರ್ತನೆಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಲಿಲ್ಲ. ಸೊ ಕಾಡಿಗೆ ಆಹಾರಕ್ಕಾಗಿ ಬಿಟ್ಟರೆ ಕಾಡಿನೊಳಗೆ ಹೋಗ್ತಾ ಇದ್ದ, ಮತ್ತೆ ವಾಪಸ್ ಬರ್ತಾ ಇರ್ಲಿಲ್ಲ. ಇಂತಹ ವರ್ತನೆಯನ್ನ ದ್ರೋಣ ತೋರುತ್ತಾ ಇರ್ತಾನೆ. ಅಂದ್ರೆ ನೋಡು ನೋಡುತ್ತಿದ್ದಂತೆ ದ್ರೋಣ ಅಜಾನುಬಾಹುವಾಗಿ ಬೆಳೀತಾನೆ. ಹಾಗೆ ಇವನ ಎತ್ತರ ಎಂಟು ಅಡಿ ಹನ್ನೊಂದು ಇಂಚು, ಹಾಗೆ ಇವನ ತೂಕ ಬರೋಬ್ಬರಿ ನಾಲ್ಕು ಸಾವಿರದ ಮುನ್ನೂರ ಐವತ್ತು ಕೆ ಜಿ. ನಂತರ ಇವನು ದ್ರೋಣನ ವರ್ತನೆಯನ್ನ ಸಹಿಸಿಕೊಳ್ಳಲಾಗದೆ ಅಲ್ಲಿಂದ ಸೊ ದ್ರೋಣನನ್ನ ಶಿವಮೊಗ್ಗಕ್ಕೆ ಕಳಿಸಿಕೊಡ್ತಾರೆ. ಅಲ್ಲಿ ದ್ರೋಣ ಈ ಒಂದು ಮರದ ದಿಮ್ಮೆಗಳನ್ನ ಸಾಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸ್ನೇಹಿತರೆ, ಈ ಶಿವಮೊಗ್ಗದಲ್ಲೂ ಸಹ ದ್ರೋಣನ ವರ್ತನೆ ಇದೇ ರೀತಿಯಾಗಿ ಮುಂದುವರಿಯುತ್ತೆ. ಸೊ ರೈತರ ತೋಟಗಳಿಗೆ ನುಗ್ಗಿ ಅಲ್ಲಿ ದಾಂಧಲೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಾನೆ. ನಂತರ ದ್ರೋಣನನ್ನ ಬಳ್ಳೆ ಆನೆ ಶಿಬಿರಕ್ಕೆ ಕರೆದುಕೊಂಡು ಬರ್ತಾರೆ. ಅಲ್ಲಿ ಆನೆಯ ಮಾವುತನಾಗಿ ದೊಡ್ಡಪ್ಪಾಜಿಯವರು ನೇಮಕಗೊಳ್ತಾರೆ.
ಸ್ನೇಹಿತರೆ, ಯಾವಾಗ ದೊಡ್ಡಪ್ಪಾಜಿ ನೇಮಕಗೊಳ್ತಾರೋ ಅಲ್ಲಿಂದ ದ್ರೋಣನ ವರ್ತನೆಯಲ್ಲಿ ಭಾರಿ ಬದಲಾವಣೆ ಆಗುತ್ತೆ. ಯಾವ ಒಂದು ಸಂದರ್ಭದಲ್ಲಿ ದ್ರೋಣನ ವರ್ತನೆಯಲ್ಲಿ ಭಾರಿ ಬದಲಾವಣೆ ಆಯ್ತೋ ಅಲ್ಲಿಂದ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಂದು ಐಡಿಯಾ ಅನ್ನೋದು ಬರುತ್ತೆ. ಏನು ಅಂತಂದ್ರೆ, ಸೊ ದ್ರೋಣನನ್ನ Mysore dasara ಉತ್ಸವದಲ್ಲಿ ಭಾಗವಹಿಸುವಂತೆ ಮಾಡುವುದು. ಸೊ ಈ ಒಂದು ಕಾರಣದಿಂದ ದ್ರೋಣ ಸೊ ಮೂರು ವರ್ಷಗಳ ಕಾಲ ಮೈಸೂರು ದಸರಾದಲ್ಲಿ ಭಾಗವಹಿಸ್ತಾನೆ. ಸೊ ಅಲ್ಲಿ ದಸರಾದಲ್ಲಿ ಭಾಗವಹಿಸಿದಾಗ ದ್ರೋಣನ ವರ್ತನೆ ಹಾಗೆ ಇವನ ಗಜ ಗಾಂಭೀರ್ಯದ ನಡಿಗೆಗೆ ಸೊ ಮನಸೋತ ಅಧಿಕಾರಿಗಳು ನಿರ್ಧಾರ ಮಾಡ್ತಾರೆ. ಏನು ಅಂತಂದ್ರೆ, ಸೊ ದ್ರೋಣನಿಗೆ ಅಂಬಾರಿಯನ್ನು ಹೊರ್ತಕ್ಕಂಥ ಜವಾಬ್ದಾರಿಯನ್ನ ನೀಡ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಎಂಬತ್ತ ಒಂದರಿಂದ ಸಾವಿರದ ಒಂಬೈನೂರ ತೊಂಬತ್ತ ಏಳರ ತನಕ ಬರೋಬ್ಬರಿ ಹದಿನೆಂಟು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಕ್ತಾನೆ ನಮ್ಮ ಈ ದ್ರೋಣ. ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ತೊಂಬತ್ತ ಏಳರ ತನಕ ಎಷ್ಟು ಆನೆಗಳು ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಿವೆಯೋ ಅದರಲ್ಲಿ the best ಆನೆ ಯಾವುದು ಅಂತಂದ್ರೆ ನಮ್ಮ ದ್ರೋಣ ಅಂತ ತುಂಬಾ ಜನ ಹೇಳ್ತಾ ಹೋಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಒಂದರಿಂದ ಸಾವಿರದ ಒಂಬೈನೂರ ತೊಂಬತ್ತ ಏಳರ ತನಕ ಚಿನ್ನದ ಅಂಬಾರಿಯನ್ನು ಹೊತ್ತು ಗಜ ಗಾಂಭೀರ್ಯದಿಂದ ದ್ರೋಣ ಸಾಗ್ತಾನೆ. ಇಷ್ಟೆಲ್ಲ ಸಾಧನೆಗಳು ಮಾಡಿದ್ರೂ ಸಹ ದ್ರೋಣನಿಗೆ ಇನ್ನೂ ಅಂಬಾರಿ ಓಡ್ತಕ್ಕಂಥ ಶಕ್ತಿ ಮತ್ತೆ ವಯಸ್ಸಿರುತ್ತೆ, ಆದ್ರೆ ಆಯಸ್ಸು ಇರ್ಲಿಲ್ಲ ಅನ್ಕೊಳ್ತೀನಿ. ಪ್ರತಿಯೊಂದು ದಿನ ದ್ರೋಣ ಕಾಡಿಗೆ ಹೋಗಿ ಆ ಒಂದು ಕಾಡಿನಲ್ಲಿ ಸಿಗ್ತಕ್ಕಂಥ ಆಹಾರವನ್ನು ತಿಂದುಕೊಂಡು ಮತ್ತೆ ಕ್ಯಾಂಪ್ಗೆ ವಾಪಸ್ ಆಗ್ತಾ ಇರ್ತಾನೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಕೊಡಗು ಮತ್ತೆ ಮೈಸೂರು ಜಿಲ್ಲೆಯ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಅರಣ್ಯ ಪ್ರದೇಶಕ್ಕೆ ದ್ರೋಣ ಆಹಾರವನ್ನು ಹುಡುಕಿಕೊಂಡು ಹೋಗ್ತಾನೆ. ಆ ಸಂದರ್ಭದಲ್ಲಿ ಆ ಒಂದು ಕಾಡಿನಲ್ಲಿ ಇರ್ತಕ್ಕಂಥ ಮರದ ಎಲೆಗಳನ್ನ ಕಿತ್ಕೊಂಡು ತಿಂತಾ ಇರ್ಬೇಕಾದ್ರೆ ಆ ಒಂದು ಮರದ ಮೇಲೆ ಹೋಗಿರ್ತಕ್ಕಂಥ ಒಂದು ಹೈ ಟೆನ್ಷನ್ ವೈರನ್ನ ದ್ರೋಣ ಗಮನಿಸದೆ ಆ ಒಂದು ಮರದಿಂದ ಕೊಂಬೆಯನ್ನ ಮುರಿಬೇಕಾದ್ರೆ ಆ ಒಂದು ಕೊಂಬೆ ಆ ಒಂದು ವೈರ್ಗೆ ಟಚ್ ಆಗಿ ಅಲ್ಲಿ ದ್ರೋಣ ವಿದ್ಯುತ್ ಸ್ಪರ್ಶದಿಂದ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಮೈಸೂರು ದಸರಾದಲ್ಲಿ ಹದಿನೆಂಟು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಿದ ನಮ್ಮ ದ್ರೋಣನ ಅಂತಿಮ ದಿನ ಹೀಗಿತ್ತು. ಸ್ನೇಹಿತರೆ, ಮೈಸೂರು ದಸರಾದಲ್ಲಿ ಸತತವಾಗಿ ಹದಿನೆಂಟು ವರ್ಷಗಳ ಕಾಲ ಚಿನ್ನದ ಅಂಬಾರಿಯನ್ನು ಹೊತ್ತು ಸಾಗಿದ ದ್ರೋಣನಿಗೆ ಇಂತಹ ಪರಿಸ್ಥಿತಿ ನಿರ್ಮಾಣ ಆಗಿರ್ಬಾರ್ದು ಅಂತ ಪ್ರತಿಯೊಬ್ಬರು ಸಹ ತುಂಬಾ ಯೋಚನೆಯನ್ನ ಮಾಡ್ತಾರೆ. ಆದ್ರೆ ವಿಧಿ ಆಟದ ಮುಂದೆ ನಾವೆಲ್ಲ ಕೇವಲ ನೆಪ ಮಾತ್ರ ಅಂತ ಹೇಳ್ತಾ ಸ್ನೇಹಿತರೆ, ಇಷ್ಟೊತ್ತು ದ್ರೋಣನ ಬಗ್ಗೆ ನೀಡಿರ್ತಕ್ಕಂಥ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.